ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಶ್ರವಣಬೆಳಗೊಳ ಜೈನ ಮಠದ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಗಳ ನಿಷೇಧಿ ಮಂಟಪ ಲೋಕಾರ್ಪಣೆ ಡಿಸೆಂಬರ್ ಆರರಂದು ಸಿಎಂ ಸಿದ್ದರಾಮಯ್ಯನವರಿಂದ ಲೋಕಾರ್ಪಣೆ. ಹತ್ತು ಸಾವಿರ ಮಂದಿ ಭಾಗಿ. ಹತ್ತು ಸಾವಿರ ಮಾವಿನ ಗಿಡಗಳ ವಿತರಣೆ. ಜೈನ ಮಠದ ಪೀಠಾಧ್ಯಕ್ಷರಾದ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿಗಳಿಂದ ಮಾಹಿತಿ. ಪಟ್ಟಣದ ಕಾರು ನಿಲ್ದಾಣದಲ್ಲಿರುವ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಹತ್ತು ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತಿರುವ ಇಂಟರ್ಲಾಕ್ ಅಳವಡಿಕೆಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಗುದ್ದಲಿ ಪೂಜೆ. ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವು ಇದ್ದಾಗ ಮಾತ್ರ ಸಮಾಜದಲ್ಲಿ ಶಾಂತಿ ನಿರ್ಮಾಣ ಸಾಧ್ಯವೆಂದ ಪಟ್ಟಣದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ದೀಪುರವರು ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ಪಟ್ಟಣದ ಹಳೆ ಬಸ್ ನಿಲ್ದಾಣದ ಬಳಿ ನೂತನ ಧ್ವನಿ ಕೇಕ್ ಅರಮನೆ ಆರಂಭ. ಐವತ್ತಕ್ಕೂ ಹೆಚ್ಚು ಬಗೆಯ ವಿಭಿನ್ನ ರುಚಿಯ ಕೇಕ್ ಮತ್ತು ಬಿಸ್ಕೆಟ್ ತಯಾರಿಸುವ ಬೇಕರಿ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಶುಭ ಹಾರೈಕೆ. ವಾರ್ತೆಗಳ ವಿವರ. ಪ್ರಾತಸ್ಮರಣೀಯ ಪರಮ ಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಗಳವರ ನಿಷೇಧಿ ಮಂಟಪದ ಲೋಕಾರ್ಪಣೆ ಸಮಾರಂಭವು ಡಿಸೆಂಬರ್ ಆರರಂದು ನೆರವೇರಲಿದೆ ಎಂದು ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ತಿಳಿಸಿದ್ದಾರೆ. ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಶ್ರೀ ಕಾನಾಜಿ ಸ್ವಾಮಿ ಸಭಾಂಗಣದಲ್ಲಿ ಶನಿವಾರ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮದವರೊಂದಿಗೆ ಮಾಹಿತಿ ನೀಡಿದ ಶ್ರೀಗಳು, ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠವು ಬೆಳಗುಳದ ಬೆಳಕು, ಧರ್ಮತೀರ್ಥ ಸಂರಕ್ಷಕರಾದ ಭಗವಾನ್ ಶ್ರೀ ಮಹಾವೀರ ಶಾಂತಿ ಪ್ರಶಸ್ತಿ ಪುರಸ್ಕೃತರಾದ ಹಾಗೂ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಅಭಿವೃದ್ಧಿಯ ಹರಿಕಾರರಾದ ಧವಲತ್ರಯ ಗ್ರಂಥಗಳ ಅನುವಾದ ಪ್ರಕಾಶನದ ಪ್ರವರ್ತಕರಾದ ಪ್ರಾಕೃತ ಭಾಷಾ ಪ್ರಸಾರಕರು, ಜನಕಲ್ಯಾಣ ಚಿಂತಕರು, ಚಂದ್ರಗಿರಿ ಮಹೋತ್ಸವದ ಪ್ರವರ್ತಕರು, ಕ್ಷೇತ್ರದಲ್ಲಿನ ನಲವತ್ತು ಬಸದಿಗಳ ಜೀರ್ಣೋದ್ಧಾರ ಮಾಡಿಸಿದ ತೀರ್ಥ ಸಂರಕ್ಷಕರು, ಪಂಥರಹಿತ ಸಂತ, ಪರಮಶ್ರುತ ಭಕ್ತ, ಶಿಕ್ಷಣ ಪ್ರೇಮಿ, ಉತ್ತರ ಮತ್ತು ದಕ್ಷಿಣ ಭಾರತದ ಜೈನ ಸಮಾಜದ ಸೇತುವೆಯಾಗಿದ್ದ ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು ಐದು ದಶಕಗಳ ಕಾಲ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕವಾಗಿ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳವನ್ನು ವಿಶ್ವ ಮನ್ನಣೆಗೊಳಿಸಿರುತ್ತಾರೆ.
ಶ್ರೀ ಕ್ಷೇತ್ರ ಶ್ರವಣಬೆಳಗೊಳವು ತ್ಯಾಗ, ಮೈತ್ರಿ ಹಾಗೂ ಅಹಿಂಸೆಯ ಕೇಂದ್ರವಾಗಿದ್ದು, ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಪೂರ್ವದಿಂದಲೂ ಜೈನ ಶ್ರಮಣರು ಆತ್ಮ ಕಲ್ಯಾಣ ಬಯಸಿ ಬಂದು ಶ್ರೀ ಕ್ಷೇತ್ರದಲ್ಲಿ ಮರಣದ ಮಹಾನವಮಿಯನ್ನ ಕಂಡಿದ್ದಾರೆ. ಅಂದೇ ಪರಂಪರೆಯಲ್ಲಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಶ್ರವಣಬೆಳಗೊಳ ದಕ್ಷಿಣಾಚಾರ್ಯ ಪೀಠದ ಪೀಠಾಧಿಪತಿಗಳಾಗಿ ಸಮಸ್ತ ಭಕ್ತ ಜನರುಗಳಿಗೆ ಗುರುಗಳಾಗಿದ್ದು, ಧರ್ಮದ ಪ್ರಭಾವನೆಗೈದು ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ಇಪ್ಪತ್ತ್ಮೂರರಂದು ಸಮಾಧಿ ಮರಣ ಹೊಂದಿದ್ದು, ಮಹಾಸ್ವಾಮಿಗಳವರ ಅಂತ್ಯಕ್ರಿಯೆಯು ಶ್ರೀಮಠದ ಪರಂಪರೆಯಂತೆ ಭಟ್ಟಾರಕ ಸ್ವಾಮಿಗಳವರ ಸಮಾಧಿ ಬೆಟ್ಟದಲ್ಲಿ ನೆರವೇರಿದ್ದು, ಆ ಸ್ಥಳದಲ್ಲಿ ಶಿಲಾಮಯ ನಿಷಿದಿ ಮಂಟಪವನ್ನು ನಿರ್ಮಾಣ ಮಾಡಲಾಗಿದೆ. ಪೂಜ್ಯರ ಶ್ರೀ ಚರಣ ಪಾದುಕೆಗಳ ಪ್ರತಿಷ್ಠಾಪನೆಯೊಂದಿಗೆ ಸ್ಮರಣ ಶಾಸನ ಹಾಗೂ ನಿಷಿದಿ ಮಂಟಪದ ಲೋಕಾರ್ಪಣೆಯನ್ನು ಶ್ರವಣಬೆಳಗೊಳದ ಶ್ರೀಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಡಿಸೆಂಬರ್ ಎರಡರ ಶುಕ್ರವಾರದಂದು ಬೆಳಗ್ಗೆ ಸಮಸ್ತ ಜೈನ ಮಠಗಳ ಸ್ವಸ್ತಿ ಶ್ರೀ ಭಟ್ಟಾರಕ ಮಹಾಸ್ವಾಮೀಜಿಯವರು ಹಾಗೂ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು, ಶ್ರೀ ಪೇಜಾವರ ಮಠದ ಪರಮಪೂಜ್ಯ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಶ್ರೀ ಪಾದಂಗಳವರು, ಶ್ರೀ ಸಿದ್ಧಗಂಗಾ ಮಠದ ಪರಮಪೂಜ್ಯ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮೀಜಿಯವರು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಹಾಸನ ಶಾಖಾ ಮಠದ ಪರಮಪೂಜ್ಯ ಶ್ರೀ ಶಂಭುನಾಥ ಮಹಾಸ್ವಾಮೀಜಿಗಳವರು ದಿವ್ಯ ಸಾನ್ನಿಧ್ಯದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಘನ ಉಪಸ್ಥಿತಿಯಲ್ಲಿ ಹಾಗೂ ಪರಮಪೂಜ್ಯ ಚಾರುಶ್ರೀಗಳವರ ಅತ್ಯಾಪ್ತರಾಗಿದ್ದ ಈ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಲೋಕಾರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಹಾಲಿ ರಾಜ್ಯಸಭಾ ಸದಸ್ಯರು, ಮಾಜಿ ಪ್ರಧಾನಮಂತ್ರಿಗಳಾದ ಎಚ್ ಡಿ ದೇವೇಗೌಡರವರು, ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ, ಸಚಿವರಾದ ಡಿ ಸುಧಾಕರ್, ಕೆಎನ್ ರಾಜಣ್ಣ, ಶಾಸಕರಾದ ಸಿಎನ್ ಬಾಲಕೃಷ್ಣ, ಮಾಜಿ ಮುಖ್ಯಮಂತ್ರಿಗಳಾದ ವೀರಪ್ಪ ಮೊಯ್ಲಿ, ವೀರಕುಮಾರ್ ಪಾಟೀಲ್, ಅಭಯ್ ಚಂದ್ರ ಜೈನ್, ಮಾಜಿ ಶಾಸಕರಾದ ಸಂಜಯ್ ಪಾಟೀಲ್, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಬ್ದುಲ್ ಬಾಷಾ ಭಾಗವಹಿಸಲಿದ್ದಾರೆ. ಸಹಸ್ರಾರು ಗುರುಭಕ್ತರ ಸಮ್ಮುಖದಲ್ಲಿ ಶ್ರೀಚರಣ ಪಾದುಕೆ ಸ್ಥಾಪನೆ, ಚರಣಾಭಿಷೇಕ, ಪುಷ್ಪವೃಷ್ಟಿ, ವಿನಯಾಂಜಲಿ ಹಾಗೂ ಶ್ರೀಗಳವರ ಜೀವನ ಚರಿತ್ರೆ ಒಳಗೊಂಡಿರುವ ಶಿಲಾಲೇಖ ಅನಾವರಣ, ವಿವಿಧ ಧಾರ್ಮಿಕ ವಿಧಿವಿಧಾನಗಳು ಮತ್ತು ಸಭಾ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ. ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಸಾವಿರ ಜನಭಕ್ತರು ಸೇರುವ ನಿರೀಕ್ಷೆ ಇದ್ದು, ಬರುವ ಭಕ್ತಾದಿಗಳೆಲ್ಲರೂ ಕಸಿ ಮಾಡಿದ ಮಾವಿನ ಸಸಿ ನೀಡಲಾಗುವುದು ಹಾಗೂ ಭಕ್ತಾದಿಗಳಿಗೆಲ್ಲ ಊಟ ಉಪಚಾರದ ವ್ಯವಸ್ಥೆ ಮಾಡಲಾಗುವುದೆಂದರು.
ಶ್ರೀ ಕ್ಷೇತ್ರ ಶ್ರವಣಬೆಳಗೊಳವು ವಿಶ್ವ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿದ್ದು ಜೈನ ಕಾಶಿ ಎಂದೇ ಹೆಸರಾಗಿದೆ. ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರ ಕಲ್ಪನೆಯಂತೆ ಶ್ರೀ ಕ್ಷೇತ್ರವು ವಿಶ್ವಮಟ್ಟದ ಗಮನ ಸೆಳೆಯುವ ಧಾರ್ಮಿಕ, ಆಧ್ಯಾತ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಜನಕಲ್ಯಾಣ ಯೋಜನೆಗಳು ಸೇರಿದಂತೆ ಶ್ರವಣಬೆಳಗೊಳ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತಿದ್ದು ಹಂತ ಹಂತವಾಗಿ ಕಾರ್ಯರೂಪಕ್ಕೆ ಬರಲಿದೆ. ವಿಂಧ್ಯಗಿರಿ ಮತ್ತು ಚಂದ್ರಗಿರಿಯಲ್ಲಿ ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ಕುಡಿಯುವ ನೀರು, ಪ್ರವಾಸಿ ಮಾಹಿತಿ ಸೇರಿದಂತೆ ಇತರೆ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಅಲ್ಲದೆ ವಿಂಧ್ಯಗಿರಿ ಮಹಾದ್ವಾರದ ಸಮೀಪದಲ್ಲಿ ನಿತ್ಯ ದಾಸೋಹ ವ್ಯವಸ್ಥೆಗೆ ಚಿಂತನೆ ನಡೆಸಲಾಗಿದೆ. ಹಾಗೂ ಇಂದ್ರಗಿರಿ ಚಂದ್ರಗಿರಿಯಂತೆ ಸ್ವಾಮೀಜಿಯವರ ನಿಷೇಧಿ ಮಂಟಪದ ಸಣ್ಣ ಬೆಟ್ಟವನ್ನು ಮೂರನೇ ಬೆಟ್ಟವಾಗಿ ಅಭಿವೃದ್ಧಿಗೊಳಿಸಲಾಗುವುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶ್ರೀಮಠದ ಮಾಧ್ಯಮ ಸಲಹೆಗಾರರಾದ ಎಚ್ ಪಿ ಮದನ್ಗೌಡ ಭಾಗವಹಿಸಿದ್ದರು.
ಕೇವಲಿ ಆಚಾರ್ಯ ಶ್ರೀ ಭದ್ರಬಾಹು ಸ್ವಾಮಿಗಳು ಹಾಗೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಸಾಮ್ರಾಟ್ ಚಂದ್ರಗುಪ್ತ ಮೌರ್ಯರ ಸಮಯದಿಂದ ಶುರುವಾಗ್ತದೆ. ಭದ್ರಬಾಹು ಸ್ವಾಮಿಗಳು ಅಂತಂದರೆ ಜೈನ ಧರ್ಮದ ಇಪ್ಪತ್ನಾಲ್ಕನೆಯ ತೀರ್ಥಂಕರರಾದಂತಹ ಮಹಾವೀರರ ಎಂಟನೆಯ ಉತ್ತರಾಧಿಕಾರಿಗಳು. ಮಹಾವೀರರ ಎಂಟನೆಯ ಉತ್ತರಾಧಿಕಾರಿಗಳು ಭದ್ರಬಾಹುಗಳು. ಭದ್ರಬಾಹುಗಳು ಮತ್ತೆ ಅಂತಿಮ ಚಂದ್ರಗುಪ್ತ ಮೌರ್ಯ ಅಂತಿಮ ಒಂದು ಸಾಮ್ರಾಟ್ ಅಂತ ಹೇಳಿ ಅವರನ್ನ ಕರಿಬೋದು. ಅಂತಹ ಚಂದ್ರಗುಪ್ತ ಮೌರ್ಯರಿಂದ ಹಾಗೆ ಭದ್ರಬಾಹು ಗುರುಗಳಿಂದ ಈ ಕ್ಷೇತ್ರದ ಒಂದು ಭವ್ಯ ಪರಂಪರೆ, ಭವ್ಯ ಇತಿಹಾಸ ಪ್ರಾರಂಭವಾಗ್ತದೆ. ಅವರಿಬ್ಬರು ಕೂಡ ಹನ್ನೆರಡು ಸಾವಿರ ದಿಗಂಬರ ಮುನಿಗಳೊಂದಿಗೆ ಈ ಶ್ರವಣಬೆಳಗೊಳ ಕ್ಷೇತ್ರಕ್ಕೆ, ಆಗ ಈ ಒಂದು ಶ್ರವಣಬೆಳಗೊಳಕ್ಕೆ ಕಳ್ಳುವಪ್ಪು, ಕಟವಪ್ರಗಿರಿ, ಕಳ್ಳುವಪ್ಪು ಅಂತಕ್ಕಂತಹ ಹೆಸರು ಇರ್ತದೆ. ಈ ಒಂದು ಕಳ್ಳುವಪ್ಪುಗಿರಿಗೆ ಅವರು ವಿಹಾರ ಮಾಡಿಕೊಂಡು ಹನ್ನೆರಡು ಸಾವಿರ ದಿಗಂಬರ ಮುನಿಗಳೊಂದಿಗೆ ಬಂದು ಇಲ್ಲಿ ತಮ್ಮ ಕೊನೆಯ ಅಂತಿಮ ಸಮಯವನ್ನು ಕಳೆದು ಇಲ್ಲಿ ಸಮಾಧಿ ಮರಣವನ್ನು ಪಡೆದುಕೊಳ್ತಾರೆ. ನಂತರದಲ್ಲಿ ಅಂತಹ ಭದ್ರಬಾಹುಗಳು ಚಂದ್ರಗುಪ್ತ ಮೌರ್ಯರು ಇಲ್ಲಿ ಸಮಾಧಿ ಹೊಂದಿದ್ದಾರೆ ಅಂತ ಹೇಳಿ ವಿಷಯ ತಿಳಿದಂತಹ ಎಲ್ಲ ಜೈನ ಸಾಧುಗಳು ನಂತರದಲ್ಲಿ ನಾವು ಕೂಡ ಇಲ್ಲೇ ಸಮಾಧಿಯನ್ನ ಪಡೆದುಕೊಳ್ಳೋಣ, ಇಂತಹ ಒಂದು ಪ್ರಶಾಂತ ಭೂಮಿ, ಇಂತಹ ಒಂದು ಪುಣ್ಯ ಭೂಮಿ, ಭದ್ರಬಾಹುಗಳು ಸಮಾಧಿ ಹೊಂದಿದಂತಹ ಭೂಮಿ, ನಾವು ಇಲ್ಲೇ ಸಮಾಧಿಯನ್ನ ಪಡೆದುಕೊಳ್ಳೋಣ ಅಂತ ಹೇಳಿ ನಂತರ ದಿನಮಾನಗಳಲ್ಲಿ ಎಲ್ಲ ದಿಗಂಬರ ಜೈನ ಸಾಧುಗಳು ಕೂಡ ತಮ್ಮ ಕೊನೆಯ ಸಮಯವನ್ನ ಇಲ್ಲೇ ಕಳೆದು ಸಮಾಧಿ ಮರಣವನ್ನ ಹೊಂದುತ್ತಾರೆ. ಹಾಗೆ ಎರಡು ಸಾವಿರದ ಮುನ್ನೂರು ವರ್ಷಗಳಿಂದ ಈ ಒಂದು ಭವ್ಯ ಪರಂಪರೆ ಬರೀ ಸಮಾಧಿಗೆ ಹೆಚ್ಚು ಅಂದರೆ ತಮ್ಮ ಕೊನೆಯ ಸಮಯ ಏನಿದೆ ಅದನ್ನ ಈ ಶ್ರವಣಬೆಳಗೊಳದಲ್ಲಿ ಕಳೀಲಿಕ್ಕೆ ಬಹಳ ಇಚ್ಛೆ ಪಡ್ತಾ ಈ ಒಂದು ಎರಡು ಸಾವಿರ ವರ್ಷಗಳಿಂದ ಈ ಪರಂಪರೆ ಮುಂದುವರಿತಾ ಬರ್ತದೆ.
ನಂತರದಲ್ಲಿ ಯಾವಾಗ ಈ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯ ಮೂರ್ತನೆ ಮೂರ್ತಿಯ ಸ್ಥಾಪನೆ ಆಗ್ತದೆ, ಸಾವಿರದ ನಲವತ್ತೆರಡು ವರ್ಷಗಳ ಹಿಂದೆ ಈ ಬಾಹುಬಲಿ ಸ್ವಾಮಿ ಮೂರ್ತಿ ಸ್ಥಾಪನೆ ಆದ ನಂತರ ಈ ಒಂದು ಕ್ಷೇತ್ರ ಕಳುವಪ್ಪು ಕಟವಪ್ಪರಗಿರಿ ಅಂತಕ್ಕಂಥ ಹೆಸರು ಶ್ರವಣ ಬೆಳಗೊಳ ಅಂತ ಹೇಳಿ ಏನು ಬಾಹುಬಲಿ ಸ್ವಾಮಿಗೆ ಮಸ್ತಕಾಭಿಷೇಕವಾದ ನಂತರ ಆ ಅಭಿಷೇಕದ ಹಾಲಷ್ಟು ಕೆಳಗಡೆ ಆ ಕಲ್ಯಾಣಿಯಲ್ಲಿ ತುಂಬಿ ಬಿಳಿಯ ಕೊಳ ಆಗ್ತದೆ. ಹಾಗಾಗಿ ಬೆಳಗೊಳ. ಆಗ ಆ ನಂತರದಲ್ಲಿ ಇಲ್ಲಿ ಶ್ರವಣ ಮುನಿಗಳು ಅಂದರೆ ದಿಗಂಬರ ಮುನಿಗಳು, ಶ್ರವಣ ಮುನಿಗಳು ಹೆಚ್ಚು ವಿಹಾರ ಮಾಡ್ತಾ ಇದ್ದಿದ್ರಿಂದ, ಇಲ್ಲಿ ದರ್ಶನಾರ್ಥವಾಗಿ ಬರ್ತಾ ಬರ್ತಾ ಇದ್ದಿದ್ರಿಂದ ಈ ಒಂದು ಕ್ಷೇತ್ರಕ್ಕೆ ಶ್ರವಣ ಬೆಳಗೊಳ ಅಂತ ಹೇಳಿ ಹೆಸರು ಬಂತು. ನಂತರದಲ್ಲಿ ಈ ಒಂದು
ಮುಂಬರುವ ಹನುಮ ಜಯಂತಿಯೊಳಗೆ ಪಟ್ಟಣದ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿನ ಆವರಣಕ್ಕೆ ಹತ್ತು ಲಕ್ಷ ರು ವೆಚ್ಚದಲ್ಲಿ ಇಂಟರ್ಲಾಕ್ ಅಳವಡಿಸುವ ಕಾರ್ಯ ಪೂರ್ಣಗೊಳಿಸಲಾಗುವುದೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ನಲವತ್ತು ಅಡಿ ಆಂಜನೇಯ ದೇವಸ್ಥಾನದ ಮುಂಭಾಗ ಕೈಗೊಂಡಿರುವ ಅಭಿವೃದ್ಧಿ ಕಾರ್ಯಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಇತ್ತೀಚೆಗೆ ಜೀರ್ಣೋದ್ಧಾರಗೊಂಡ ಆಂಜನೇಯ ಸ್ವಾಮಿಯ ಗರ್ಭಗುಡಿ ಹಾಗೂ ವಿಮಾನ ಗೋಪುರ ಶೃಂಗೇರಿ ಶ್ರೀಗಳಿಂದ ಲೋಕಾರ್ಪಣೆಗೊಂಡಿದ್ದು, ದೇವಸ್ಥಾನದ ಮುಂಭಾಗದಲ್ಲಿರುವ ಆವರಣಕ್ಕೆ ಇಂಟರ್ಲಾಕ್ ಅಳವಡಿಕೆಗೆ ಪುರಸಭಾ ನಿಧಿಯಿಂದ ಹತ್ತು ಲಕ್ಷ ರುಗಳ ಅನುದಾನ ಬಿಡುಗಡೆ ಮಾಡಿದ್ದು, ಡಿಸೆಂಬರ್ ಹದಿಮೂರರಂದು ನಡೆಯುವ ಹನುಮ ಜಯಂತಿಯೊಳಗೆ ಕಾಮಗಾರಿ ಪೂರ್ಣಗೊಳಿಸಿ ಭಕ್ತರಿಗೆ ಅನುವು ಮಾಡಿಕೊಡಲಾಗುವುದೆಂದರು. ಧರ್ಮದ ತಳಹದಿಯ ಮೇಲೆ ಭಾರತ ದೇಶವು ನಿರ್ಮಾಣವಾಗಿದ್ದು, ಧಾರ್ಮಿಕ ಆಚರಣೆಗಳಿಂದ ಸನಾತನ ಧರ್ಮವು ಉಳಿಯಲು ಅವಕಾಶವಾಗಿದ್ದು, ಈ ಹಿನ್ನೆಲೆಯಲ್ಲಿ ಧಾರ್ಮಿಕ ಕ್ಷೇತ್ರಗಳ ಅಭಿವೃದ್ಧಿ ಮುಖ್ಯವಾಗಿದ್ದು, ಶ್ರೀ ವಿನಾಯಕ ಕಾರು ಮಾಲೀಕರು ಹಾಗೂ ಚಾಲಕರ ಸಂಘದಿಂದ ಧಾರ್ಮಿಕ ಕಾರ್ಯಗಳನ್ನು ಕೈಗೊಂಡು ದೇವಸ್ಥಾನದ ಅಭಿವೃದ್ಧಿ ಮಾಡುತ್ತಿರುವುದು ಶ್ಲಾಘನೀಯ. ಕ್ಷೇತ್ರದ ಶಾಸಕನಾಗಿ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲ ರೀತಿಯ ಸಹಕಾರ ಮಾಡುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸುರೇಶ್, ಸದಸ್ಯ ಮೋಹನ್, ಮುಖಂಡರಾದ ರವೀಂದ್ರ, ಶಾಮಿಯಾನ ರಘು, ಗಾರಿ ಕೃಷ್ಣ, ಬೆಲಗುಳಿ ಪುಟ್ಟಸ್ವಾಮಿ, ಕಾರು ಚಾಲಕರ ಸಂಘದ ಅಧ್ಯಕ್ಷ ಬಸವರಾಜ್ ಸೇರಿ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಇದ್ದರು.
ಎಲ್ಲ ಒಂದು ಜೀರ್ಣೋದ್ಧಾರ ಆಗಿ ಇವತ್ತು ಲೋಕಾರ್ಪಣೆ ಆಗಿರುವಂತಹ ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಶ್ರೀ ಶೃಂಗೇರಿ ಶ್ರೀಗಳ ಒಂದು ಆಶೀರ್ವಾದದೊಂದಿಗೆ ಎಲ್ಲ ಭಕ್ತಿಪೂರ್ವಕವಾಗಿ ಎಲ್ಲರ ಸಹಕಾರದೊಂದಿಗೆ ನೆರವೇರಿದೆ. ನಮ್ಮ ಕ ಎಲ್ಲ ತಾವೆಲ್ಲರೂ ಕೂಡ ಬಂದಂಥ ಸಂದರ್ಭದಲ್ಲಿ ಈ ಒಂದು ನೆಲ ಹಾಸಿಗೆ ಇಂಟರ್ಲಾಕ್ ಹಾಕಿಸ್ಕೊಡ್ಬೇಕು ಅಂತ ತಾವೆಲ್ಲರೂ ಕೂಡ ಮನವಿ ಮಾಡಿದ್ದೀರಿ. ಇವತ್ತು ಇವತ್ತು ಪುರಸಭಾ ಅಂದಾಜು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಲ್ಲಿಗೆ ನಿಮ್ಮ ಬೇಡಿಕೆಯಂತೆ ಈ ಒಂದು ಕಾಮಗಾರಿಗೆ ಇವತ್ತು ಚಾಲನೆಯನ್ನು ನೀಡ್ತಾ ಇದ್ದೀವಿ. ನಿಮ್ಮ ಹನುಮ ಜಯಂತಿ ಒಳಗಡೆನೆ ಈ ಕಾಮಗಾರಿಯನ್ನು ಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ತಾಲೂಕಿನ ಕಾರು ಚಾಲಕರು ಮಾಲೀಕರ ಸಂಘ ವಿಶೇಷ ಮಾನವೀಯತೆ ದೃಷ್ಟಿನಲ್ಲಿ ಧಾರ್ಮಿಕವಾಗಿ ಒಂದು ಎಲ್ಲ ರೀತಿಯಿಂದಲೂ ಕೂಡ ಒಂದು ಒಗ್ಗಟ್ಟಿನ ಒಂದು ಬಲವನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ದೀರಿ. ನೀವು ಮಾಡುವಂಥ ವೃತ್ತಿಯಲ್ಲೂ ಕೂಡ ಭಗವಂತ ಆಂಜನೇಯ ಸ್ವಾಮಿ ಎಲ್ಲ ಯಶಸ್ಸನ್ನು ನಿಮಗೆ ನೀಡಲಿ ಅಂತ ಪ್ರಾರ್ಥನೆ ಮಾಡಿ, ಇದನ್ನು ಇವತ್ತು ಧಾರ್ಮಿಕವಾಗಿ ಒಂದು ಉನ್ನತ ಕ್ಷೇತ್ರವಾಗಿ ತಾವೆಲ್ಲರ ಶ್ರಮದಿಂದ ಬೆಳೆಸ್ತಾ ಇದ್ದೀರಿ. ಕ್ಷೇತ್ರದ ಶಾಸಕನಾಗೂ ಕೂಡ ಮೊದಲಿಂದನೂ ಕೂಡ ಸಹಕಾರ ಮಾಡಿದ್ದೇವೆ. ಮುಂದೂ ಕೂಡ ನಮ್ಮ ಸಹಕಾರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಿಮ್ಮೊಂದಿಗೆ ಇರುತ್ತೆ ಅಂತ ಕೂಡ ಹೇಳಿ, ಶ್ರೀ ಆಂಜನೇಯ ತಮ್ಮೆಲ್ಲರಿಗೂ ಸರ್ವರಿಗೂ ಆರೋಗ್ಯ, ಆಯಸ್ಸು ಎಲ್ಲ ಯಶಸ್ಸನ್ನು ಕೊಡಲಿ. ಬರುವ ಹನುಮ ಜಯಂತ್ಯೋತ್ಸವ ಯಶಸ್ವಿಯಾಗಿ ನಡೀಲಿ. ಯಾಕೆಂದರೆ ನಮ್ಮ ಧರ್ಮದ ತಳಹದಿ ಮೇಲೆ ಸದೃಢವಾಗಿ ಬೆಳೆದಿರುವ ದೇಶ ನಮ್ಮ ಭಾರತ ದೇಶ. ನಮ್ಮ ಸನಾತನ ಧರ್ಮ ಇಂಥ ಧಾರ್ಮಿಕ ಆಚರಣೆಗಳಿಂದ ಒಂದು ಉಳ್ಳಿಕ್ಕೆ ಅವಕಾಶ ಆಗಿರುವಂಥ ಹಿನ್ನೆಲೆಯಲ್ಲಿ ಇಂಥ ಇಂಥ ಒಂದು ಕ್ಷೇತ್ರಗಳು ಅಭಿವೃದ್ಧಿಯಾಗುವಂಥದ್ದು ಕೂಡ ಮುಖ್ಯವಾದಂಥದ್ದು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾಮಗಾರಿ ಬೇಗ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಆ ಸ್ವಾಮಿಯನ್ನು.
ಪ್ರತಿಯೊಬ್ಬರೂ ಕಾನೂನಿನ ಅರಿವನ್ನ ಪಡೆದುಕೊಂಡು ಸಮಾಜದಲ್ಲಿ ಶಾಂತಿ, ನೆಮ್ಮದಿಯ ಬದುಕನ್ನ ಕಟ್ಟಿಕೊಳ್ಳಬೇಕೆಂದು ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಸದಸ್ಯರು, ಕಾರ್ಯದರ್ಶಿಗಳು ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಬಿಸಿ ದೀಪು ತಿಳಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ತಾಲೂಕು ಪಂಚಾಯಿತಿ, ಹಿರಿಯ ನಾಗರಿಕರ ಸಂಘ, ವಿಕಲಚೇತನರ ಸಂಘ ಹಾಗೂ ಸಾರ್ವಜನಿಕ ಆಸ್ಪತ್ರೆಯವರ ಸಂಯುಕ್ತಾಶ್ರಯದಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹೆತ್ತ ತಂದೆ ತಾಯಿಗಳನ್ನ ಮಕ್ಕಳು ಮರೆಯುತ್ತಿರುವುದು ಅತ್ಯಂತ ವಿಷಾದನೀಯ. ಹಿಂದಿನ ಕಾಲದವರು ಹಿರಿಯರ ಬಗ್ಗೆ ಗೌರವ ಮನೋಭಾವವನ್ನು ಬೆಳೆಸಿಕೊಂಡಿದ್ದರು. ಈಗ ತಂದೆ ತಾಯಿಯರನ್ನ ಮರೆಯುವಂತಹ ಮನೋಭಾವ ಹೆಚ್ಚಾಗುತ್ತಿದೆ. ಅದಕ್ಕಾಗಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈ ನಿಟ್ಟಿನಲ್ಲಿ ಯಾರಾದರೂ ಮಕ್ಕಳು ನಿರ್ಲಕ್ಷ್ಯ ಮಾಡಿದರೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಲು ಕಟ್ಟುನಿಟ್ಟಿನ ಆದೇಶವಿದೆ. ಜೀವನಾಂಶ ಬರುವಂತೆಯೂ ಸಹ ಮಾಡಲಾಗುತ್ತದೆ ಎಂದರು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಹಿರಿಯರ ಪ್ರಕರಣಗಳು ದಾಖಲಾಗಿದ್ದಲ್ಲಿ ತ್ವರಿತಗತಿಯಲ್ಲಿ ಪರಿಹಾರ ಸಿಗುವಂತೆ ಮಾಡಬೇಕೆಂಬ ಆದೇಶವಿದೆ. ಪೋಷಕರನ್ನ ನಿರ್ಲಕ್ಷ್ಯ ಮಾಡಿದರೆ ಅವರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಲು ಅವಕಾಶವಿದೆ. ಹಿರಿಯರಿಗೆ ವಯಸ್ಸಾಗಿದೆ ಎಂದು ವೃದ್ಧಾಶ್ರಮಗಳಿಗೆ ಕಳುಹಿಸುವುದು, ಮನೆಗಳಿಂದ ಹೊರಹಾಕುವುದು ಕಾನೂನಿನಲ್ಲಿ ವಿರುದ್ಧ. ಹಿರಿಯ ನಾಗರಿಕರು ಮತ್ತು ವಿಶೇಷ ಚೇತನರಿಗಾಗಿ ತಾಲೂಕು ಕಾನೂನು ಸೇವಾ ಸಮಿತಿಯಿಂದ ಉಚಿತ ಕಾನೂನು ನೆರವು ನೀಡಲಾಗುತ್ತಿದೆ. ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿಆರ್ ಹರೀಶ್ ಅಧ್ಯಕ್ಷೀಯ ನುಡಿಗಳನ್ನಾಡಿ, ವಿಶೇಷ ಚೇತನರಿಗಾಗಿ ಎಲ್ಲ ಇಲಾಖೆಯ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿನ ಶೇಕಡಾ ಐದರಷ್ಟು ಅನುದಾನವನ್ನು ಮೀಸಲಿರಿಸಲಾಗಿದ್ದು, ಈ ಅನುದಾನದ ಉಪಯೋಗ ಪಡೆದುಕೊಳ್ಳುವಂತೆ ಹಾಗೂ ಸರ್ಕಾರದಿಂದ ದೊರೆಯುವ ಸಾಧನ ಸಲಕರಣೆಗಳನ್ನು, ಪಿಂಚಣಿ ಇತ್ಯಾದಿ ಸೌಲಭ್ಯಗಳನ್ನು ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು. ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಡಿಜಿಟಲ್ ಲೈಬ್ರರಿ ವ್ಯವಸ್ಥೆ ಕೂಡ ವಿಶೇಷ ಚೇತನರಿಗೆ ಮಾಡಲಾಗಿದೆ. ವಿಶೇಷ ಚೇತನರಿಗಾಗಿ ಕಾನೂನು ರೂಪಿಸುವ ಸಲುವಾಗಿ ವಿಶೇಷ ಚೇತನರ ಕಾಯ್ದೆ ಜಾರಿಗೆ ಬಂದಿದ್ದು, ಇದರಿಂದ ವಿಕಲಚೇತನರ ಹಕ್ಕು ಪೋಷಣೆ ಮಾಡುವುದು ಎರಡು ಸಾವಿರದ ಹದಿನಾರರ ಆರ್ಪಿಡಬ್ಲ್ಯೂಡಿ ಆಕ್ಟ್ ಜಾರಿಗೆ ಬಂದಿದೆ. ಇದರಿಂದ ಸಮಾಜದಲ್ಲಿ ಇತರರಂತೆ ಬದುಕಲು ಅವಕಾಶ ನೀಡಿದೆ. ವಿಕಲಚೇತನರ ಹಕ್ಕನ್ನು ಕಸಿಯುವ ಅವಕಾಶ ಬಂದರೆ ಪ್ರಶ್ನೆ ಮಾಡಲು ಈ ಕಾಯ್ದೆ ಉಪಯೋಗಕಾರಿಯಾಗಿದೆ. ಅವರಿಗಾಗಿ ವಿಶೇಷ ನ್ಯಾಯಾಲಯವಿದೆ. ಹಕ್ಕಿಗೆ ಚ್ಯುತಿ ಬಂದಲ್ಲಿ ಪ್ರಶ್ನೆ ಮಾಡುವ ಹಕ್ಕನ್ನು ಈ ಕಾಯ್ದೆ ನೀಡುತ್ತದೆ. ಸಾರ್ವಜನಿಕ ಸ್ಥಳದಲ್ಲಿ ವಿಶೇಷವಾಗಿ ರ್ಯಾಂಪ್ ನಿರ್ಮಾಣ ಮಾಡುವುದು, ಸರ್ಕಾರಿ ಕಚೇರಿಗಳಲ್ಲಿ ಮೀಸಲಾತಿ ಒದಗಿಸುವುದು, ವಿಶೇಷ ಸಾಮಾಜಿಕ ಭದ್ರತೆ ನೀಡುವುದು ಈ ಕಾಯ್ದೆಯ ಉದ್ದೇಶವಾಗಿದೆ. ಎಲ್ಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸರ್ಕಾರಿ ಸವಲತ್ತುಗಳನ್ನು ವಿಶೇಷ ಚೇತನರಿಗೆ ಒದಗಿಸುವಲ್ಲಿ ಮತ್ತಷ್ಟು ಶ್ರಮಿಸಬೇಕು ಹಾಗೂ ವಿಶೇಷ ಚೇತನರಿಗೆ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಸಿಗುವಂತಾಗಬೇಕೆಂದರು.
ಕಾರ್ಯಕ್ರಮದಲ್ಲಿ ಯೋಗಕ್ಷೇಮ ಕೇಂದ್ರದ ಮುಖ್ಯಸ್ಥರಾದ ಶಿವರಾಜ್, ವಕೀಲ ಸಂಘದ ಅಧ್ಯಕ್ಷ ಕೆಎನ್ ಸುಂದರ್ರಾಜ್, ಉಪಾಧ್ಯಕ್ಷ ಬಸವರಾಜು, ಕಾರ್ಯದರ್ಶಿ ಎಡಿ ಕುಮಾರ್, ತಾಲೂಕು ಪಂಚಾಯಿತಿ ಎಂಆರ್ಡಬ್ಲ್ಯೂ ಸುಬ್ರಹ್ಮಣ್ಯ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಗಿರೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇವೆ ಎಂಬುದರ ಬಗ್ಗೆ ನಿಮಗೆ ಅರಿವು ಮೂಡಿಸ್ಬೇಕು. ನಿಮ್ಮಿಂದ ನಾಲ್ಕು ಜನಕ್ಕೆ ಅದು ಪಸರಿಸಬೇಕು. ಆ ಮುಖಾಂತರ ಸರ್ಕಾರದಿಂದ ಬರುವಂಥ ಎಲ್ಲ ಸೌಲಭ್ಯಗಳನ್ನು ನೀವು ವಂಚಿತರಾಗದೆ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ನಿಮಗೆ ಸರ್ಕಾರದಿಂದ ಏನೇನು ಸೌಲಭ್ಯಗಳು, ಸವಲತ್ತುಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ಅದ್ರ ಬಗ್ಗೆ ಮಾತಾಡ್ತಾರೆ. ನಾವು ನ್ಯಾಯಾಂಗ ಇಲಾಖೆಯಿಂದ ನಮ್ಮ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಏನೇನು ಸೌಲಭ್ಯಗಳು ಸಿಗ್ತವೆ ಅಥವಾ ಕಾನೂನಿನಲ್ಲಿ ಅಂದರೆ ನಿಮ್ಮ ನ್ಯಾಯಾಂಗ ಇಲಾಖೆಯಲ್ಲಿ ನೀವು ಯಾವ ರೀತಿ ಒಂದು ಸೌಲಭ್ಯವನ್ನು ಪಡ್ಕೋಬಹುದು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಪ್ರತಿಯೊಂದು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಒಂದು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಜಡ್ಜಸ್ಸು ಮತ್ತು ವಕೀಲರು, ಹಾಗೆ ಪೊಲೀಸ್ ಇಲಾಖೆ ಅಥವಾ ಕಂದಾಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲ ಸದಸ್ಯರು ಸೇರಿ ಒಂದು ಕಾನು ಕಾನೂನು ಸೇವಾ ಸಮಿತಿ ಅಂತ ಒಂದು ತಾಲೂಕು ಮಟ್ಟದಲ್ಲಿ ಮಾಡ್ಕೊಂಡಿದ್ವಿ. ನಮ್ಮಲ್ಲೂ ಸಹ ಚನ್ನರಾಯಪಟ್ಟಣದಲ್ಲಿ ಕಾನೂನು ಸೇವಾ ಸಮಿತಿ ಅಂತ ಒಂದು ರಚನೆ ಇದೆ. ಸೊ ಅಲ್ಲಿ ಯಾರು ಅಂದರೆ ಕೇವಲ ಅಂಗವಿಕಲರು ಅಥವಾ ಹಿರಿಯ ನಾಗರಿಕರು ಅನ್ನೋದಲ್ಲೇ ಬಡವರ್ಗದಿಂದ ಅಥವಾ ತಾವು ಕಾನೂನಿನ ಶುಲ್ಕವನ್ನು ಪಾವತಿ ಮಾಡದೇನೆ ನಾವು ತಾವು ನ್ಯಾಯ ನ್ಯಾಯಾಲಯದಲ್ಲಿ ದಾವೆನ ಹೂಡಿ ನಿಮ್ಮ ಪರಿಹಾರ ಪಡ್ಕೊಳ್ಳೋಕೆ ಅನುಕೂಲವಾಗಲಿ ಅನ್ನೋ ಉದ್ದೇಶದಿಂದ ಉಚಿತ ಕಾನೂನು ನೆರವು ಅಂತ ಮಾಡ್ತೀವಿ. ಅಂದ್ರೆ ನೀವು ಯಾರಾದರೂ ವಕೀಲರ ನೇಮಕ ಮಾಡಿಕೊಂಡು ಕೇಸ್ ನಡೆಸೋಕ್ಕೆ ಸಾಧ್ಯವಾಗುತ್ತೆ.
ಅವರಿಗೆ ಸರ್ಕಾರ ವೈದ್ಯಕೀಯ ಒಂದು ದೃಢೀಕರಣ ಪತ್ರವನ್ನು ಕೊಡಬೇಕು ಅಂತ ತೀರ್ಮಾನಿಸ್ತು. ಅದೇ ರೀತಿ ಮೊದಲು ಕೈ ಬರವಣಿಗೆಯಲ್ಲಿ ಕೊಡ್ತಾಯಿದ್ರು, ಅದನ್ನು ಮಾಡಿಫೈ ಮಾಡಿಬಿಟ್ಟು U D I D card ಅಂದರೆ U unique disability identity card, ಇದನ್ನು ಕಡ್ಡಾಯವಾಗಿ ಇಡೀ ಭಾರತದಾದ್ಯಂತ ವಿಕಲಚೇತನ ವ್ಯಕ್ತಿಗಳು ಪಡ್ಕೋಬೇಕು ಅನ್ನೋ ಒಂದು ಮಾಹಿತಿಯನ್ನು ಸರ್ಕಾರ ಆದೇಶಿಸಿತು. ಅದರಂತೆ ಈಗ ನಮ್ಮ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಸುಮಾರು ನಾಲ್ಕು ಸಾವಿರದ ಇನ್ನೂರ ಒಂಬತ್ತು ಜನ ಯು ಡಿ I D ಕಾರ್ಡನ್ನು ಪಡ್ಕೊಂಡು ಅದು ಸವಲತ್ತನ್ನು ಪಡ್ಕೊತಾ ಇದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಂತಂದರೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕಾರ್ಯನಿರ್ವಹಣೆ ಮಾಡಿರ್ತಕ್ಕಂಥ ವಿ ಆರ್ ಡಬ್ಲ್ಯೂ ಕಾರ್ಯನಿರ್ವಹಣೆ ಮಾಡ್ತಿರ್ತಕ್ಕಂಥ ಕಾರ್ಯಕರ್ತರು ಇವರನ್ನೆಲ್ಲ ಗುರುತಿಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ವಿಕಲಚೇತನರನ್ನು ಗುರುತಿಸಿ ಅವ್ರಿಗೆ ತಿಳುವಳಿಕೆಯನ್ನು ನೀಡಿ ಅವ್ರನ್ನ ಮೊದಲನೇದಾಗಿ ಡಾಕ್ಟ್ರ್ ವೈದ್ಯಕೀಯ ತಪಾಸಣೆ ಶಿಬಿರಕ್ಕೆ ಕರ್ಕೊಂಡು ಬಂದು ಅವರಿಗೆ ಮೊದಲು U D U D I D card ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಾದಮೇಲೆ ಸರ್ಕಾರದ ಸೌಲಭ್ಯ ಅಂದರೆ ಮಾಸಾಶನ, ಅದ್ರಲ್ಲಿ ಪರ್ಸೆಂಟೇಜ್ ವೈಸು ಅವ್ರಿಗೆ ಮಾಸಾಶನ ಸಿಗ್ತಾಯಿದೆ. ಮಿನಿಮಮ್ ನಲ್ವತ್ತು ಪರ್ಸೆಂಟ್ ಇರಲೇಬೇಕು. ಯಾವುದೇ ವಿಕಲಚೇತನರ ವ್ಯಕ್ತಿ ಸರ್ಕಾರ ಸೌಲಭ್ಯನ ಪಡ್ಕೋಬೇಕು ಅಂತಂದರೆ.
ಅದನ್ನು ನಾವು ಪ್ರತಿಯೊಬ್ಬರಿಗೂ ನಾವು ಕಾರ್ಡನ್ನು ತಲುಪಿಸ್ತಾ ಇದ್ವಿ. ಈಗ ಅದು ಏನಾಗಿದೆ ಅಂದರೆ ಸೇವಾ ಸಿಂಧುನಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗಿದೆ.
ಸೇವಾ ಸಿಂಧುನಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಬೇಕಾದ್ರೆ ಅವ್ರಿಗೆ ಏನು ದಾಖಲೆ ಬೇಕಪ್ಪ ಅಂತಂದರೆ ಆಧಾರ್ ಕಾರ್ಡ್ ಇರಬೇಕು, ಮತ್ತು ಆಧಾರ್ ಕಾರ್ಡಲ್ಲಿ ಫೋನ್ ನಂಬರ್ ಲಿಂಕ್ ಆಗಿರಬೇಕು. ಫೋನ್ ನಂಬರ್ ಲಿಂಕ್ ಆದ್ರೆ ಮಾತ್ರ ಅದು ಸರ್ಟಿಫೈ ಆಗ್ತದೆ. ಫೋನ್ ನಂಬರ್ ಇಲ್ಲ ಅಂದಾಗ ಅದು ಕಾರ್ಡನ್ನು ಮಾಡ್ಸೋಕ್ಕಾಗೋದಿಲ್ಲ. ಆಮೇಲೆ ಒಂದು ಪಾಸ್ಪೋರ್ಟ್ ಸೈಜು ಫೋಟೋ ಬೇಕು. ಆಮೇಲೆ ಅವ್ರ ಬ್ಲಡ್ ಗ್ರೂಪು ಇದ್ದರೆ ಸಾಕು, ಅದನ್ನು ಹೇಳಿದರೆ ಅದಕ್ಕೆ ಅಷ್ಟು ಪ್ರೊಸೀಜರ್ ಇರ್ತದೆ. ಅವ್ರು ಕಾರ್ಡ್ ಮಾಡಿಸಿದ ಇಪ್ಪತ್ತೈದು ದಿನದೊಳಗೆ ಅವ್ರ ಕೈಗೆ ಮತ್ತೆ ಆನ್ಲೈನಲ್ಲಿ ಅದನ್ನು ಪ್ರಿಂಟ್ ತೊಗೋಬೇಕು. ಅದು ಒಂದು ಹಿರಿಯ ನಾಗರಿಕ ಗುರುತಿನ ಚೀಟಿ ಆಯಿತು. ಈಗ ನಮ್ಮ ವಿಕಲಚೇತನ ಹಾಗೂ ಸಬಲೀಕರಣ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇರುವಂಥ ಒಂದು ಯೋಜನೆ. ಆ ಕಚೇರಿಯ ಉದ್ದೇಶ ಏನಪ್ಪ ಅಂದರೆ ಹಿರಿಯ ನಾಗರಿಕರಿಗಾಗಿ ಹಲವಾರು ಯೋಜನೆಗಳನ್ನು ಮಾಡ್ಕೊಂಡು ಬಂದಿದೆ. ಆಮೇಲೆ ಇವತ್ತು ಮುಖ್ಯವಾಗಿ ಇಲ್ಲಿ ಒಂದು ಐದು ಒಂದು ಸೊನ್ನೆ ಸೊನ್ನೆ ನೀವು ಕೂತಲ್ಲೇ ಉಚಿತ ನಿಮಗೆ ಕರೆಯನ್ನದ.
ಪಟ್ಟಣದಲ್ಲಿ ಈಗಾಗಲೇ ಹತ್ತಾರು ಬೇಕರಿಗಳಿದ್ದು, ಅವೆಲ್ಲ ಬೇಕರಿಗಳಿಗೆ ಮಿಗಿಲಾಗಿ ಉತ್ಕೃಷ್ಟ ದರ್ಜೆಯ ವಿವಿಧ ಕೇಕ್ಗಳ ತಯಾರಿಕೆ ಮತ್ತು ಮಾರಾಟದೊಂದಿಗೆ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಬಳಿ ಪುಟ್ಟಣ ಏಜೆನ್ಸಿ ಪಕ್ಕ ಧ್ವನಿ ಅರಮನೆ ಶುಕ್ರವಾರದಂದು ಶುಭಾರಂಭ ಮಾಡಿದ್ದು, ತಾಲೂಕಿನ ಕೇಕ್ ಪ್ರಿಯರು ಬೇಕರಿ ತಿಂಡಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ ರುಚಿ ಸವಿಯುವಂತೆ ಮಾಲೀಕರಾದ ಪುನೀತ್ ಮತ್ತು ದೊಡ್ಡಗನ್ನಿ ಮಂಜುನಾಥ್ ರವರು ಸಾರ್ವಜನಿಕರಿಗೆ ಕರೆ ನೀಡಿದ್ದಾರೆ. ಶುಕ್ರವಾರದಂದು ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಆರಂಭವಾಗಿರುವ ಧ್ವನಿ ಕೇಕ್ ಅರಮನೆಯು ಈಗಾಗಲೇ ಆಂಧ್ರಪ್ರದೇಶದಲ್ಲಿ ಮೂರು ಬೇಕರಿಗಳನ್ನು ಸ್ಥಾಪಿಸಿ ಅಲ್ಲಿನ ಗ್ರಾಹಕರ ಮೆಚ್ಚಿನ ಬೇಕರಿಯಾಗಿದೆ. ಇದೀಗ ಮಾಲೀಕರು ಸ್ವಂತ ಊರಿನಲ್ಲಿ ಬೇಕರಿ ಆರಂಭಿಸಬೇಕೆಂಬ ಕನಸಿನೊಂದಿಗೆ ಇದೀಗ ಯಶಸ್ವಿಯಾಗಿದ್ದಾರೆ. ಪಟ್ಟಣದ ಜನನಿಬಿಡ ಪ್ರದೇಶವಾಗಿರುವ ಹಳೆ ಬಸ್ ನಿಲ್ದಾಣದ ಬಳಿ ಆರಂಭವಾಗಿರುವ ಬೇಕರಿಯಲ್ಲಿ ಐವತ್ತಕ್ಕೂ ವಿವಿಧ ರೀತಿಯ ಕೇಕ್ಗಳು, ಹೊಸ ಬಗೆಯ ಸ್ವಾದ ಮತ್ತು ರುಚಿಯ ಬಿಸ್ಕೆಟ್ಗಳನ್ನು ತಯಾರು ಮಾಡುತ್ತಿದ್ದಾರೆ. ನೂತನ ಬೇಕರಿಯ ಆರಂಭದ ಆಕರ್ಷಣೆಯಾಗಿ ಪ್ರತಿ ಮುನ್ನೂರು ರು ಖರೀದಿಯ ಬೇಕರಿ ತಿನಿಸುಗಳಿಗೆ ಒಂದು ಕೂಪನ್ ನೀಡುತ್ತಿದ್ದು, ಆ ಕೂಪನ್ನಲ್ಲಿ ಹೊಚ್ಚ ಹೊಸ ಟಿವಿಎಸ್ ಜುಪಿಟರ್ ಗೆಲ್ಲುವ ಅವಕಾಶ ಸಿಗಲಿದೆ. ಇನ್ನು ನೂತನ ಧ್ವನಿ ಕೇಕ್ ಅರಮನೆಯ ಶುಭಾರಂಭ ಸಮಾರಂಭಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರವರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕುಸುಮಾ ಬಾಲಕೃಷ್ಣರವರು, ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡರವರು ಸೇರಿ ತಾಲೂಕಿನ ಹಲವು ಗಣ್ಯರು, ಸ್ನೇಹಿತರು, ಹಿತೈಷಿಗಳು ಆಗಮಿಸಿ ಶುಭಾಶಯ ಕೋರಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಶ್ರವಣಬೆಳಗೊಳ ಜೈನ ಮಠದ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಗಳ ನಿಷೇಧಿ ಮಂಟಪ ಲೋಕಾರ್ಪಣೆ ಡಿಸೆಂಬರ್ ಆರರಂದು ಸಿಎಂ ಸಿದ್ದರಾಮಯ್ಯನವರಿಂದ ಲೋಕಾರ್ಪಣೆ, ಹತ್ತು ಸಾವಿರ ಮಂದಿ ಭಾಗಿ, ಹತ್ತು ಸಾವಿರ ಮಾವಿನ ಗಿಡಗಳ ವಿತರಣೆ ಜೈನ ಮಠದ ಪೀಠಾಧ್ಯಕ್ಷರಾದ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿಗಳಿಂದ ಮಾಹಿತಿ. ಪಟ್ಟಣದ ಕಾರು ನಿಲ್ದಾಣದಲ್ಲಿರುವ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಹತ್ತು ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತಿರುವ ಇಂಟರ್ಲಾಕ್ ಅಳವಡಿಕೆಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಗುದ್ದಲಿ ಪೂಜೆ.
ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವು ಇದ್ದಾಗ ಮಾತ್ರ ಸಮಾಜದಲ್ಲಿ ಶಾಂತಿ ನಿರ್ಮಾಣ ಸಾಧ್ಯವೆಂದ ಪಟ್ಟಣದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ದೀಪುರವರು ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ಪಟ್ಟಣದ ಹಳೆ ಬಸ್ ನಿಲ್ದಾಣದ ಬಳಿ ನೂತನ ಧ್ವನಿ ಕೇಕ್ ಅರಮನೆ ಆರಂಭ. ಐವತ್ತಕ್ಕೂ ಹೆಚ್ಚು ಬಗೆಯ ವಿಭಿನ್ನ ರುಚಿಯ ಕೇಕ್ ಮತ್ತು ಬಿಸ್ಕೆಟ್ ತಯಾರಿಸುವ ಬೇಕರಿ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಶುಭ ಹಾರೈಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.